ಆಕಾಶವಾಣಿ.
ಕಾಫಿ ಮಂಡಳಿಯ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ಶತಕ ಸಂಭ್ರಮದ ಕಾರ್ಯಕ್ರಮ
ಕಾಫಿಯ ಕಂಪು. ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕೇಳಿ ಕಾಫಿಯ ಕಂಪು.
ಕೆಳಗರೆ ಹಾಸನ ಜಿಲ್ಲಾ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷರಾಗಿದ್ದ ಯು ಎಂ ತೀರ್ಥಮಲ್ಲೇಶ್ ಅವರು ನಮ್ಮ ಜೊತೆಗೆ ಮಾತಾಡ್ತಿದ್ದಾರೆ.
ನಮಸ್ಕಾರ. ಸಂಶೋಧನಾ ವಿಭಾಗ ಈಗಾಗಲೇ ಕಾಫಿ ಬೆಳೆಗಾರರ ಸಮುದಾಯದಲ್ಲಿ ನೂರು ವರ್ಷಗಳನ್ನ ತುಂಬ್ತಾ ಇದೆ. ಆ ಸಂದರ್ಭದಲ್ಲಿ ನಾವು ಬೆಳೆಗಾರರೆಲ್ಲರೂ ಕೂಡ ಪಾಲ್ಗೊಳ್ಬೇಕು. ಕಾರಣ, ಸಂಶೋಧನೆಗಳು ಬೆಳೆಗಾರರಿಗೆ ತುಂಬಾ ಅನುಕೂಲಕರವಾಗಿ ಕೆಲಸವನ್ನ ಮಾಡ್ತಾ ಇದೆ. ಈಗ ನಮಗೆ ಆರ್ಥಿಕ ಮಟ್ಟ ಏನಾದರೂ ಹೆಚ್ಚಾಗಿದೆ ಕಾಫಿ ಬೆಳೆಗಾರರದ್ದು ಅಂತ ಹೇಳಿದ್ರೆ ಈ ಕೇಂದ್ರೀಯ ಕಾಫಿ ಸಂಶೋಧನಾ ಕೇಂದ್ರದ್ದು ಬಹಳ ಮಹತ್ತರವಾದಂಥ ಕೊಡುಗೆ ಇದೆ. ಸುಮಾರು ಅರವತ್ತರಿಂದ ಎಪ್ಪತ್ತು ತಳಿಗಳನ್ನ ಬಿಡುಗಡೆ ಮಾಡಿರ್ಬೋದು. ಆದ್ರೆ ಚಂದ್ರಗಿರಿ, ಸಿ ಎಂಟು ಆರ್ ಇವೆಲ್ಲ ಇದೆಯಲ್ಲ, ತುಂಬಾ ಒಳ್ಳೊಳ್ಳೆ ತಳಿಗಳು. ಈಗ ನಮ್ದೇನು ದಶಮಾನೋತ್ಸವ ಸಮಾರಂಭ ಏನ್ ನಡೀತಾ ಇದೆ, ಅವತ್ತು ಕೂಡ ಒಂದು ಮೂರು ತಳಿಗಳನ್ನ ಬಿಡುಗಡೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ಆಲೋಚನೆ ನಡೆದಿದೆ. ಅವೆಲ್ಲವೂ ಕೂಡ ನಮಗೆ ಕಾಫಿ ಬೆಳೆಗಾರರಿಗೆ ಅನುಕೂಲ ಆಗುತ್ತೆ. ಇದರ ಪ್ರಯೋಜನವನ್ನು ನಾವು ಪಡೆದುಕೊಳ್ಬೇಕು. ಕಾಫಿ ಸಂಶೋಧನಾ ಕೇಂದ್ರದಲ್ಲಿ ಹಲವಾರು ವಿಜ್ಞಾನಿಗಳು ಕಾಫಿ ಬೆಳೆಗಾರರಿಗೋಸ್ಕರ ಅವಿರತವಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ. ಅವರ ಪ್ರಯೋಜನವನ್ನ ನಾವು ಪಡ್ಕೊಳ್ಬೇಕು. ಅಲ್ಲಿ ಅವರಿಗೆ ಬೇಕಾದಂತ ಯಾವುದೇ ಹೊಸ ತಳಿಗಳು ಬಿಡುಗಡೆ ಆದಂತ ಸಂದರ್ಭದಲ್ಲಿ ನಾವು ಫೀಡ್ಬ್ಯಾಕ್ಗಳನ್ನ ಕೊಡಬೇಕು. ಫೀಡ್ಬ್ಯಾಕ್ಗಳನ್ನ ಕೊಟ್ಟಾಗ ಅದಕ್ಕೆ ಇನ್ನೂ ಮಾಡಿಫೈ ಮಾಡಿ ನಮ್ಗೆ ಇನ್ನೂ ಒಳ್ಳೆ ತಳಿಗಳನ್ನ ಬಿಡುಗಡೆ ಮಾಡೋದಕ್ಕೆ ಅನುಕೂಲ ಮಾಡಿಕೊಡ್ತಾರೆ. ಹಾಗಾಗಿ ಸಂಶೋಧನಾ ಕೇಂದ್ರದ ವಿಜ್ಞಾನಿಗಳದ್ದು ಬೆಳೆಗಾರರ ಬೆಳವಣಿಗೆಯಲ್ಲಿ ಬಹಳ ಮಹತ್ತರವಾದಂತಹ ಪಾತ್ರ ಇದೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕಾಫಿ ಬೆಳೆಗಾರರ ಸಂಘಟನೆಗಳು ಸಹ ಕಾಫಿ ಕ್ಷೇತ್ರದ ಬೆಳವಣಿಗೆಗೆ ಕೈ ಜೋಡಿಸಿದವೆ, ಭಾಗಿಯಾಗಿದ್ದಾವೆ. ಆ ಬಗ್ಗೆ ನೆನಪು ಮಾಡ್ಕೊಳ್ಳಿ ಕೆಲವೊಂದು ಸಂಗತಿಗಳನ್ನ.
ಹೌದು, ಕಾಫಿ ಬೆಳೆಗಾರರ ಸಂಘಟನೆಗಳು ಪ್ರಮುಖ ಪಾತ್ರವನ್ನ ಬೆಳೆಗಾರರ ಆರ್ಥಿಕ ಮಟ್ಟ ಮತ್ತೆ ಸುಧಾರಣೆಯನ್ನು ಮಾಡೋ ನಿಟ್ಟಿನಲ್ಲಿ ಬಹಳ ಕೊಡುಗೆಗಳನ್ನ ನೀಡ್ತಾ ಇದೆ. ಹಿಂದೆಯಿಂದನೂ ಬಹಳ ಚೆಂದ ಕೆಲಸ ಮಾಡ್ಕೊಂಡು ಬರ್ತಾ ಇದೆ. ಆಯಾ ಟೈಮಿಗೆ ತುಂಬಾ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ಅಂತ ಸಮಸ್ಯೆಗಳನ್ನ ಬೆಳೆಗಾರರ ಸಂಘಟನೆಗಳನ್ನೇ ಅವನ್ನ ಪರಿಹಾರ ಮಾಡೋದು ಬಿಟ್ಟರೆ ಬೇರೆ ಯಾರು ಕೂಡ ನಮ್ಗೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬಂದಿರ್ಬೋದು. ಆದ್ರೆ ಆ ವಾಯ್ಸನ್ನ ತಲುಪಿಸುವಂತ ಕೆಲಸವನ್ನ ಸಂಘಟನೆಗಳು ಬಹಳ ಅಚ್ಚುಕಟ್ಟಾಗಿ ಮಾಡುತ್ತೆ. ನಮ್ಮ ಅಹವಾಲುಗಳನ್ನ, ನಮ್ಮ ಸಮಸ್ಯೆಗಳನ್ನ ತಗೊಂಡು ಮುಟ್ಟಿಸೋದ್ರಲ್ಲಿ ಬಹಳ ಒಂದು ಒಳ್ಳೆ ಯಶಸ್ವಿಯಾಗಿ ಕೆಲಸವನ್ನ ಮಾಡ್ತಾ ಇದೆ, ಈಗಲೂ ಕೂಡ ಮಾಡ್ತಾ ಇದೆ. ಆದ್ರೆ ಒಂದು ಸಂಘಟನೆ ಬಹಳ ಭದ್ರ ಬುನಾದಿಯನ್ನ ಹಾಕಿ ಕೊಟ್ಟಿದ್ದಾರೆ ನಮ್ಮ ಹಿರಿಯವರು ಎಲ್ಲರೂ ಕೂಡ. ಹಾಗಾಗಿ ಒಳ್ಳೆ ನಿಟ್ಟಿನಲ್ಲಿ ಕೆಲಸಗಳನ್ನ ಮಾಡ್ತಾ ಇದೆ. ಇದರ ಉಪಯೋಗವನ್ನ ಕೂಡ ಬೆಳೆಗಾರರು ಪಡೆದುಕೊಳ್ಬೇಕು. ಬೆಳೆಗಾರರು ಉಪಯೋಗ ಪಡ್ಕೊಳ್ಳೋದು ಅಂದ್ರೆ ಹೇಗೆ ಅಂದ್ರೆ ಅದ್ರಲ್ಲಿ ಭಾಗಿಯಾಗಬೇಕು. ಯಾವುದೇ ಕಾರ್ಯಕ್ರಮ ಆಗಿರ್ಬೋದು, ಯಾವುದೋ ಒಂದು ಅಜಿಟೇಷನ್ಸ್ ಆಗಿರ್ಬೋದು, ಇಂಥ ಎಲ್ಲ ಸಂದರ್ಭಗಳಲ್ಲೂ ಅವರು ಭಾಗಿಯಾಗಬೇಕು ಅಂತ ಹೇಳಿ ನಾನು ಕೇಳ್ಕೊಳ್ತೀನಿ.
ಕೇಳಿದ್ರೆ ಇದುವರೆಗೂ ಮಾತಾಡಿದವರು ಯು ಎಂ ತೀರ್ಥಮಲ್ಲೇಶ್ ಅವರು.
ಇದುವರೆಗೆ
ಕಾಫಿಯ ಕಂಪು
ಪ್ರಸಾರವಾಯಿತು.
ಪ್ರಾಯೋಜಕರು ಭಾರತೀಯ ಕಾಫಿ ಮಂಡಳಿ, ಬೆಂಗಳೂರು.
ಕಾರ್ಯಕ್ರಮದ ನಿರ್ಮಾಣ
ವಿಜಯ್ ಅಂಗಡಿ.
ಹಾಸನ ಆಕಾಶವಾಣಿಯಲ್ಲಿ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ಮಡಿಕೇರಿ ಆಕಾಶವಾಣಿಯಿಂದಲೂ ಬಿತ್ತರವಾಯಿತು.